Artificial intelligence ಬಂದಾಯಿತು. ಇಂಡಿಯಾದಲ್ಲಿ ಪ್ರತಿ ವರ್ಷ ಹದಿನೈದು ಲಕ್ಷಕ್ಕಿಂತ ಜಾಸ್ತಿ ಇಂಜಿನಿಯರ್ಸ್ ರೆಡಿ ಆಗ್ತಾರೆ. ಇನ್ನು ಹತ್ತು ವರ್ಷದಲ್ಲಿ ಇಂಜಿನಿಯರ್ಸ್ಗೆಲ್ಲ ತುಂಬ ಜನರಿಗೆ ಕೆಲಸ ಇರಲ್ಲ. ಯಾಕಂದರೆ artificial intelligence ಅದ್ರ ಕೆಲಸನ ಅದೇ ಮಾಡ್ಕೊಳ್ಳುತ್ತೆ. ಆ ಥರ ಸಾಫ್ಟ್ವೇರ್ಸ್ನ ಡೆವಲಪ್ ಮಾಡ್ತಾ ಇದ್ದಾರೆ. ಮಕ್ಕಳನ್ನ ಇಂಜಿನಿಯರಿಂಗ್ ಕೋರ್ಸಸ್ಗೆ ಸೇರ್ಸೋಕ್ಕೆ ಮುಂಚೆ ತುಂಬ ರಿಸರ್ಚ್ ಮಾಡಿ. ಯಾಕಂದರೆ ನಾಳೆ ದಿನ ಅವ್ರಿಗೆ ಬೇರೆ ಏನು ಕೆಲಸ ಮಾಡೋಕ್ಕೂ ಗೊತ್ತಿರೋದಿಲ್ಲ. ಎಂಟೈರ್ ಅವ್ರು ಮಾಡಿರೋ ಕೋರ್ಸ್ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೂಸೈಡಲ್ ರೇಟು ಮೂವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಆಗುತ್ತೆ ಅಂತ ಸೈನ್ಸ್ ಹೇಳುತ್ತೆ, because of this mental pressure, stress. ಮಕ್ಕಳಿಗೆ ಎಲ್ಲ ಥರ ಆ್ಯಕ್ಟಿವಿಟೀಸು, ಎಲ್ಲ ಥರ ವಿಚಾರಗಳ ಬಗ್ಗೆನೂ ನಾಲೆಜ್ನ ಕೊಡಿ. ಯಾಕಂದರೆ ಇವಾಗಿರೋ ಎಜುಕೇಷನ್ ಸಿಸ್ಟಮ್ಮು ಇನ್ನು ಮುಂದಿನ ಫ್ಯೂಚರಲ್ಲಿ ವರ್ಕ್ ಆಗಲ್ಲ. ತುಂಬ ಜನರು ಕೆಲಸ ಕಳ್ಕೊತಾರೆ, ಡಿಪ್ರೆಷನ್ಗೆ ಹೋಗ್ತಾರೆ, ಆ್ಯಂಗ್ಸೈಟಿಗೆ ಹೋಗ್ತಾರೆ, ಅದರಿಂದ ಸೂಸೈಡ್ಗಳು ಮಾಡ್ಕೋತಾರೆ. ಇದ್ರ ಬಗ್ಗೆ ತುಂಬ ಯೋಚನೆ ಮಾಡಿ. ಮುಂದಿನ ಜನ್ರೇಷನ್ಗೆ ಇಂಜಿನಿಯರ್ಸ್ಗೆ ಕೆಲಸ ಇರೋದಿಲ್ಲ. ಆಲ್ಬರ್ಟ್ ಐನ್ಸ್ಟೈನು ಇದನ್ನೇ ಹೇಳಿದ್ದಿದ್ದು, ಮನುಷ್ಯನ ಅಂತ್ಯ ಅವನು ಕಂಡುಹಿಡಿಯೋ ಟೆಕ್ನಾಲಜಿಗಳಿಂದನೇ ಆಗುತ್ತೆ ಒಂದಿನ ಅಂತ.